ವಿವೇಕಾನಂದರ 163ನೇ ಜನ್ಮ ಜಯಂತಿ ಪ್ರಯುಕ್ತ ಯಾದಗಿರಿಯಲ್ಲಿ ಇಂದು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ವಿವೇಕ ನಡಿಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿತ್ತು. ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಶ್ರೀಧರ ರಾಯಚೂರಕರ್, ಮುಖಂಡ ರಾಚಣ್ಣ ಮುದ್ನಾಳ್, ಯುವ ಮುಖಂಡ ಮಹೇಶ್ ರೆಡ್ಡಿ ಸೇರಿದಂತೆ ಹಲವು ಪ್ರಮುಖರು ಪಾಲ್ಗೊಂಡಿದ್ದರು. ಬಳಿಕ ದೂರದರ್ಶನದೊಂದಿಗೆ ರಾಚಣ್ಣ ಮುದ್ನಾಳ್, 1893ರಲ್ಲಿ ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಎಲ್ಲಾ ಧರ್ಮಗಳನ್ನು ಗೌರವಿಸಬೇಕು ಎಂಬುದನ್ನು ಸಾರಿದ ಧೀಮಂತ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ವಿವೇಕ ಚರಿತ್ರೆಯನ್ನು ಅರಿತು ರಾಷ್ಟ್ರದ ಹಿತಕ್ಕಾಗಿ ಜೀವನವನ್ನು ಮುಡಿಪಾಗಿಡಬೇಕು ಎಂದು ಕರೆ ನೀಡಿದರು.
ಸಮ್ಮೇಳನ ಉದ್ದೇಶಿಸಿ ಮಾತಾಡಿದ್ದು, ಇಡೀ ಭಾರತೀಯ ಸಂಸ್ಕೃತಿಯನ್ನ, ಹಿಂದೂ ಧರ್ಮವನ್ನ ಮತ್ತು ಎಲ್ಲ ಧರ್ಮವನ್ನು ಗೌರವಿಸಬೇಕು ಅಂತಕ್ಕಂಥ ಅವರ ಭಾವನೆಯನ್ನ ಅವರು ಇಡೀ ಜಗತ್ ಜಾಹೀರಾಗಿ ಮಾಡಿಕೊಟ್ಟಿದ್ದರು.
ಮಹೇಶ್ ರೆಡ್ಡಿ, ವಿವೇಕಾನಂದರು ಎಲ್ಲಾ ಸಮುದಾಯಕ್ಕೂ ಸ್ಫೂರ್ತಿದಾಯಕ. ಅವರಿಂದ ಪ್ರೇರಿತರಾಗಿ ಹಲವರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದರು ಎಂದು ವಿವರಿಸಿದರು.
ಅಂತ ಅನ್ನೋದು ಗೊತ್ತೇ ಇರಲಿಲ್ಲ. ಅಂಥ ಸಮಯದಲ್ಲಿ ಅವರಿಗೆ ಒಂದು 10-15 ನಿಮಿಷ ಮಾತಾಡೋಕೆ ಕೊಟ್ಟಾಗ ಅವ್ರು ಮಾತಾಡ್ಲಿಕ್ಕೆ ಶುರು ಮಾಡಿದಾಗ ಅವರು ಮುಗಿಯೋ ತನಕ ಯಾರೂ ನಿಲ್ಲಿಸ್ಬೇಕು ಅಂತ ಹೇಳಲೇ ಇಲ್ಲ ಅಂತ. ಅಷ್ಟು ಒಳ್ಳೆ ಭಾಷಣವನ್ನು ಮಾಡಿ ಎಲ್ಲರಿಗೂ ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿಯನ್ನು ಮೊದಲಿಂದನೂ ಹಿಡ್ಕೊಂಡು ಇಲ್ಲಿ ತನಕ ಸಾವಿರಾರು ವರ್ಷಗಳ ಇತಿಹಾಸವನ್ನು ಅವ್ರು ಹೇಳಿದ್ರಂತೆ.
ಶ್ರೀಧರ್ ರಾಯಚೂರ್ಕರ್, ಸ್ವಾಮಿ ವಿವೇಕಾನಂದರು ಸನಾತನ ಧರ್ಮವನ್ನು ಇಡೀ ವಿಶ್ವಕ್ಕೆ ಸಾರಿದ ಮಹಾನ್ ಮಾನವತಾವಾದಿ. ಅವರ ತತ್ವಾದರ್ಶಗಳು ಸದಾ ಪ್ರೇರಣಾದಾಯಕ ಎಂದು ಹೇಳಿದರು.
ಶ್ರೀ ಸ್ವಾಮಿ ವಿವೇಕಾನಂದರು ಯುವಕರಿಗೆ ಸ್ಫೂರ್ತಿದಾಯಕ. ಸ್ವಾಮಿ ವಿವೇಕಾನಂದರು ನಮ್ಮ ಇಡೀ ಸನಾತನ ಧರ್ಮವನ್ನು ಇಡೀ ಜಗತ್ತಿಗೆ ಪ್ರಾಮುಖ್ಯತೆಯನ್ನು ಇಡೀ ಜಗತ್ತಿಗೆ ಪಸರಿಸಿದಂತಹ ಯಾರಾದರೂ ಇದ್ರೆ ಅದು ಸ್ವಾಮಿ ವಿವೇಕಾನಂದರು ಅಂತ ಹೇಳಿ ಇಚ್ಛೆ ಪಡ್ತೇನೆ ನಾನು.